ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕಲ್ಲಿ ನಿಮಗೆ Angel guidance ಏನು, ಇದು ನಿಮ್ಮ ಸಿಚುಯೇಷನ್ ಬಗ್ಗೆ, ನಿಮ್ಮ ಲೈಫ್ ಬಗ್ಗೆ ಆಗಿರುತ್ತೆ. ನಿಮ್ಮ ಪರ್ಸನ್ ಫೀಲಿಂಗ್ಸ್ ಅಥವಾ ನಿಮ್ಮ ಪರ್ಸನ್ಗೋಸ್ಕರ ಅಲ್ಲ, ಬಟ್ ಇದು ನಿಮಗೋಸ್ಕರ, ನಿಮ್ಮ ರೀಡಿಂಗ್ ಅಂತ ಅಂದ್ಕೊಳ್ಳಿ. ಲೈಕ್ ನಿಮಗೆ ಏನು ಮೆಸೇಜಸ್ ಇದೆ, ನೀವೇನು ರಿಲೀಸ್ ಮಾಡಬೇಕು, ಏಂಜಲ್ಸಿಂದ ಏನು ಬ್ಲೆಸ್ಸಿಂಗ್ಸ್ ಇದೆ, ಸೊ ಈ ಥರ ಒಂದು ರೀಡಿಂಗ್ ಮಾಡೋಣ ಅಂತ. ಇದು ನಿಮಗೋಸ್ಕರ ಪದೇ ಪದೇ ಹೇಳ್ತಾ ಇದ್ದೀನಿ. ಇದು ಯಾವ ಥರನಾದ್ರು ನೀವು ನಿಮ್ಮ ಸಿಚುಯೇಷನ್ಗೆ ನೀವು ಅಪ್ಲೈ ಮಾಡ್ಕೊಬೋದು, ಬಟ್ ಏಂಜಲ್ಸ್ ನಿಮಗೆ ಏನು ಗೈಡೆನ್ಸ್ ಕೊಡ್ತಾರೆ ಅದ್ರ ಮೇಲಿರುತ್ತೆ, ಓಕೆನಾ? ಸೊ ಇಲ್ಲಿ ನಾನು ಎರಡು ಡೆಕ್ನ ಇಟ್ಟಿದ್ದೀನಿ. This is the first one and this is the second one. ಇದು ಪೈಲ್ 1 ಮತ್ತು ಇದು ಪೈಲ್ 2 ಆಗಿರುತ್ತೆ. ನಿಮಗೆ ಯಾವ್ದು ತುಂಬ ಅಟ್ರಾಕ್ಟ್ ಮಾಡ್ತಾ ಇದೆ, ಯಾವ ಪೈಲ್ ಅಟ್ರಾಕ್ಟ್ ಮಾಡ್ತಿದೆ, ಅಕಸ್ಮಾತ್ ಇದು ಬೇಕು ಅಂತಾರೆ ಇದನ್ನ ಚೂಸ್ ಮಾಡ್ಬೋದು, ಇಲ್ಲ ಇದು ಬೇಕು ಅಂದರೆ ಇದನ್ನ ಚೂಸ್ ಮಾಡ್ಬೋದು. If you want both, ನಿಮಗೆ ಎರಡೂ ಪೈಲ್ ಇಷ್ಟ ಆಗ್ತಿದ್ರೆ you can go for it, ಓಕೆನಾ? ಸೊ ಜಾಸ್ತಿ ಡಿಲೇ ಮಾಡ್ದಲೆ, I guess ನೀವು ನಿಮ್ಮ ಪೈಲ್ಸ್ನ ಚೂಸ್ ಮಾಡ್ಕೊಂಡಿದ್ರೆ ಜಾಸ್ತಿ ಡಿಲೇ ಮಾಡ್ದಲೆ ನಾನು ಹೋಗ್ತೀನಿ. So let's start with a reading, ಓಕೆನಾ? ಸೊ ಫಾರ್ ಪೈಲ್ 1 ಇಲ್ಲಿ ತುಂಬ ಜನ ನೀವು ನಿಮಗೆ like you don't know what to do, ನಿಮ್ಮ ಲೈಫಲ್ಲಿ ನೀವು ಏನು ಮಾಡಬೇಕು, ನೀವು ಯಾವ ದಾರಿ ತೊಗೊಳ್ಬೇಕು, ನಿಮ್ಮ ಸಿಚುಯೇಷನಲ್ಲಿ ಎಲ್ಲೊಂದು ಕಡೆ ತುಂಬ ಲೈಕ್ ಹೆಲ್ಪ್ಲೆಸ್ ಫೀಲ್ ಮಾಡ್ತಾ ಇದ್ದಾರೆ. You want someone to guide you. ನಿಮಗೆ ಯಾರೊಬ್ಬರು ಹೆಲ್ಪ್ ಮಾಡಬೇಕು ಅಥವಾ ಯಾರೊಬ್ಬರು ಏನಾದ್ರು ಗೈಡೆನ್ಸ್ ಕೊಡಬೇಕು ಅಂತ ತುಂಬಾ ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ let's check ಏನೇನೆಲ್ಲ ಇದೆ ನಿಮಗೆ from the universe, from your angels. Personal reading ಬೇಕು ಅಂತಂದರೆ ತಮ್ಮನೇಲಲ್ಲಿ ನಂಬರ್ ಕೊಟ್ಟಿದ್ದೀನಿ. ಸೊ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ನಿಮ್ಮ ರೀಡಿಂಗ್ ತೊಗೊಬೋದು. ಪೇಯ್ಡ್ ರೀಡಿಂಗ್ ಆಗಿರುತ್ತೆ, ಯಾರಿಗೂ ಫ್ರೀ ರೀಡಿಂಗ್ಸ್ ಪ್ರೊವೈಡ್ ಮಾಡ್ತಿಲ್ಲ. ಸೊ ನಿಮ್ಮ ಒಂದು ಕರೆಂಟ್ ಎನರ್ಜಿ, ಯಾವ ಎನರ್ಜಿ ನಿಮ್ಮನ್ನ ಸರೌಂಡ್ ಮಾಡ್ತಾ ಇದೆ right now? So what energy surrounds you right now? Wow, already ತುಂಬ ಒಂದು ಒಳ್ಳೆ ಎನರ್ಜಿಲೇ ಇದ್ದೀರಾ. ಸೊ ಮೆಸೇಜಸ್ ಫ್ರಮ್ ಏಂಜಲ್ಸ್, ನಿಮ್ಮ ಏಂಜಲ್ಸ್ ಏನು ನಿಮಗೆ ಹೇಳಕ್ಕೆ ಬಯಸ್ತಾ ಇದ್ದಾರೆ, ನಿಮ್ಮ ಏಂಜಲ್ಸ್ ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ? ಓಕೆ, ನೀವೇನು ರಿಲೀಸ್ ಮಾಡಬೇಕು ರೈಟ್ ನಾವು, ನೀವೇನು ರಿಲೀಸ್ ಮಾಡಬೇಕು? ನಿಮಗೇನು ಬ್ಲೆಸ್ಸಿಂಗ್ಸ್ ಬರ್ತಿದೆ, ನಿಮ್ಮ ಲೈಫ್ಗೆ ಯಾವ ಬ್ಲೆಸ್ಸಿಂಗ್ಸ್ ಎಂಟರ್ ಆಗ್ತಾ ಇದೆ? ಆ್ಯಂಡ್ ಅಡ್ವೈಸ್ ಏನು ನಿಮಗೆ ಏಂಜಲ್ಸಿಂದ ಅಡ್ವೈಸ್ ಏನು? ಸೊ ಓಕೆ, ರೈಟ್ ನಾವು ನೀವೊಂದು ತುಂಬಾ ಹೈ ವೈಬ್ರೇಷನಲ್ ಎನರ್ಜಿಲಿ ಸರೌಂಡ್ ಆಗಿದ್ದೀರಾ, ತುಂಬ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಎಲ್ಲೋ ಒಂದು ಕಡೆ ನೀವು ಡಿವೈನ್ನ ಫೇವರ್ ಕೇಳ್ತಿದ್ದೀರಾ. ಲೈಕ್ ನನಗೆ ಈ ಸಿಚುಯೇಷನಲ್ಲಿ ಹೆಲ್ಪ್ ಮಾಡು, ನನಗೆ ಇದು ಬೇಕು, ನನಗೆ ಇದು ನೆಸೆಸರಿ ಇದೆ, ನನಗೆ ಈ ಕಷ್ಟದಿಂದ ಪಾರ್ ಮಾಡು, ಅಥವಾ ಏನೋ ಒಂದು ನಿಮ್ಮ ಒಂದು ಏಂಜಲ್ಸ್ ಅಥವಾ ಡಿವೈನ್ಸ್ ಹತ್ರ ನೀವು ಕೇಳ್ಕೊತಾ ಇದ್ದೀರಾ. ಫಾರ್ ಎಕ್ಸಾಂಪಲ್, ನೀವು ಬಟರ್ಫ್ಲೈಸ್ ಕಾಣಿಸ್ದಾಗ ಏನೋ ಒಂದು ವಿಶ್ ಕೇಳ್ಕೊಳ್ತಾ ಇದ್ದೀರಾ, ಫೆದರ್ಸ್ ಸಿಕ್ಕಿದಾಗ ಏನೋ ಒಂದು ವಿಶ್ ಕೇಳ್ಕೊಳ್ತಾ ಇದ್ದೀರಾ. ತುಂಬಾ ಒಂದು ಡಿವೈನಿಂದ ಫೇವರ್ಸ್ನ ಕೇಳ್ತಾ ಇದ್ದೀರಾ. ಆ್ಯಂಡ್ ತುಂಬ ಜನ ಮ್ಯಾನಿಫೆಸ್ಟೇಷನ್ಸ್ ಕೂಡ ಮಾಡ್ತಾ ಇದ್ದೀರಾ. ರೈಟ್ ನಾವು ಎಲ್ಲೋ ನೀವು ನಿಮ್ಮ ಜೀವನದಲ್ಲಿ ಬರ್ತಿರೋಂಥ ಬ್ಲೆಸ್ಸಿಂಗ್ಸ್ನ ರೆಕಗ್ನೈಸ್ ಮಾಡ್ತಿದ್ದೀರಾ. ಹೇಗೆ ರೆಕಗ್ನೈಸ್ ಮಾಡ್ತಾ ಇದ್ದೀರಾ? Through angel numbers, through butterflies, through flowers, ಏನಾದ್ರು ಆಗಿರ್ಬೋದು. ಡಿವೈನ್ ನಿಮಗೆ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ವೇಸಲ್ಲಿ ನಿಮಗೆ ಕನೆಕ್ಟ್ ಆಗೋದಕ್ಕೆ ನೋಡ್ತಾ ಇದ್ದಾರೆ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ವೇಸಲ್ಲಿ ನಿಮಗೆ ಹೇಳೋದಕ್ಕೆ ನೋಡ್ತಾ ಇದ್ದಾರೆ. Like, yes, I am here with you, ನಾನು ನಿನ್ನ ಜೀವನದಲ್ಲಿ ಈ ಥರ ಬ್ಲೆಸ್ಸಿಂಗ್ಸ್ ತೊಗೊಂಬರ್ತಾ ಇದ್ದೀನಿ ಅಂತ ನಿಮ್ಮ ಮ್ಯಾನಿಫೆಸ್ಟೇಷನ್ ಫುಲ್ಫಿಲ್ ಆಗ್ತದೆ. ಅಥವಾ ನೀವು ನಿಮ್ಮ ಸ್ಪಿರಿಟ್ಸ್ ಗೈಡ್ಸ್ ಅಂತಂದರೆ ನೀವು ಯಾವ ದೇವ್ರನ್ನ ನಂಬ್ತಾ ಇದ್ದೀರಾ, ಯಾವ ಒಂದು ಎನರ್ಜೀಸ್ನ ನಂಬ್ತಾ ಇದ್ದೀರಾ, ಅಲ್ಲಿಂದ ಒಂದು ಬ್ಲೆಸ್ಸಿಂಗ್ಸ್ನ ನೀವು ರಿಸೀವ್ ಮಾಡ್ತಾ ಇದ್ದೀರಾ. ನಿಮ್ಮ ಎನರ್ಜಿ ತುಂಬ ಓಪನ್ ಆಗಿದ್ದೀರಾ, ನೀವು ಓಪನ್ ಆಗಿದ್ದೀರಾ to receive everything. Yes, I am open. ನನ್ನ ಅಬಂಡೆನ್ಸಿಗೆ ಓಪನ್ ಆಗಿದ್ದೀನಿ, ನನ್ನ ಪಾರ್ಟ್ನರಿಗೋಸ್ಕರ ನಾನು ಓಪನ್ ಆಗಿದ್ದೀನಿ. ನೀವು ತುಂಬ ಮ್ಯಾಗ್ನೆಟಿಕ್ ಆಗಿದ್ದೀರಾ ಅಂತಂದರೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಏನು ಬೇಕೋ ಅದನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ನಿಮ್ಮ ಜೀವನದಲ್ಲಿ ಅಬಂಡೆನ್ಸ್ ಕೂಡ ಬರ್ತಾ ಇದೆ. ಆ್ಯಂಡ್ ಏಂಜಲಿಸ್ ಪ್ರೆಸೆನ್ಸ್ ಅಂತೂ ಖಂಡಿತವಾಗ್ಲೂ ಇದೆ. ತುಂಬ ಜನ ಲೈಫಲ್ಲಿ ಆಲ್ರೆಡಿ ಯಾರ್ಯಾರೆಲ್ಲ ಇವಾಗ ನೋಡ್ತಾ ಇದ್ದಾರೆ ರೈಟ್ ನಾವು, ನಿಮ್ಮ ಜೀವನದಲ್ಲಿ ಏಂಜಲ್ಸ್ ಆಲ್ರೆಡಿ ಎಕ್ಸಿಸ್ಟ್ ಆಗಿದ್ದಾರೆ. ನೀವು ಯಾವ ಎಫರ್ಟ್ ಕೂಡ ಹಾಕೋದು ಬೇಡ, ನಿಮಗೆ ಗೊತ್ತಾಗ್ತಾ ಇಲ್ಲ, but they are touching you. ನಿಮ್ಮನ್ನ ಟಚ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಫೀಲ್ ಮಾಡ್ತಾ ಇದ್ದಾರೆ. ನಿಮಗೆ ಸೆಕೆ ರೈಟ್ ನಾವು ತುಂಬ ಹಾಟ್ ಇದೆ, ತುಂಬ ಸೆಕೆ ಇದೆ, ಬಟ್ ಅವರ ಒಂದು ಟಚ್ಚಿಂದ ನಿಮಗೆ ಲೈಕ್ ಎಲ್ಲೊಂದು ಕಡೆ ಶಿವರಿಂಗ್ ಫೀಲ್ ಆಗ್ತಿದೆ, ಚಳಿ ಬಂದಂಗೆ ಆಗ್ತದೆ. ಜಸ್ಟ್ ಫಾರ್ ಅ ಸೆಕೆಂಡ್, ತುಂಬ ಹೊತ್ತಿಗಲ್ಲ, ಬರೀ ಒಂದು ಸೆಕೆಂಡ್ಗೆ ನಿಮ್ಮ ಒಂದು ಎನರ್ಜೀಸ್ ಶಿಫ್ಟ್ ಆದಂಗೆ ಅನ್ನಿಸ್ತಾ ಇದೆ. ಸೊ ನಿಮಗೆ ಏಂಜಲ್ಸ್ ಒಂದು ಸೀಕ್ರೆಟ್ ನೇಚರ್ ಬಗ್ಗೆ ಹೇಳ್ತಾ ಇದ್ದಾರೆ, ಒಂದು ಯೂನಿಯನ್ ಬಗ್ಗೆ ಹೇಳ್ತಿದ್ದಾರೆ. ಯಾರ್ಯಾರಿಗೆಲ್ಲ ಮದುವೆ ಆಗಿಲ್ಲ ಅವರಿಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾ ಇದ್ದಾರೆ. ಇಲ್ಲ ಅಕಸ್ಮಾತ್ you are already married ಅಂತ ಅಂದರೆ ಒಂದು ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಒಂದು ವಿಷಯದಲ್ಲಿ ಕಮಿಟ್ ಆಗಿ ಅಂತ ಹೇಳ್ತಾ ಇದ್ದಾರೆ. You need to commit to something, ಓಕೆನಾ? ಸೊ that ನೀವು ಅದಕ್ಕೆ ಒಂದು ವಿಷಯಕ್ಕೆ ನೀವು ಫುಲ್ಲಿ ಕಮಿಟ್ ಆದರೆ ಅದ್ರ ಮೇಲೆ ತುಂಬಾ ವರ್ಕ್ ಮಾಡ್ತೀರಾ, ಓಕೆನಾ? ಸೊ ಇಲ್ಲಿ ನಿಮ್ಮ ಸೋಲ್ ಪಾರ್ಟ್ನರ್ಶಿಪ್ ಬಗ್ಗೆ ಹೇಳ್ತಾ ಇದ್ದಾರೆ ಆ್ಯಂಡ್ ಆಲ್ಸೋ ಡಿವೈನ್ ಯೂನಿಯನ್ ಬಗ್ಗೆ ಹೇಳ್ತಾ ಇದ್ದಾರೆ. ಯಾರ ಪರ್ಸನ್ ಅಥವಾ ಯಾರ್ಯಾರ್ದೆಲ್ಲ ಇಲ್ಲಿ ಬ್ರೇಕಪ್ ಆಗಿದೆ, ಯಾರ್ಯಾರ ಪರ್ಸನ್ ಎಲ್ಲ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ, ಇಲ್ಲಿ ನಿಮ್ಮ ಜೀವನದಲ್ಲಿ ರಿಯೂನಿಯನ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಲೈಕ್ ಯಾರ್ಯಾರೆಲ್ಲ ಡಿವೈನ್ ಎನರ್ಜೀಸಲ್ಲಿ ಇದ್ದೀರಾ, ಯಾರ್ಯಾರೆಲ್ಲ ಒಂದು ಸೋಲ್ಮೇಟ್ ಕನೆಕ್ಷನಲ್ಲಿ ಇದ್ದೀರಾ, ಒಂದು ಸೋಲ್ ಪಾರ್ಟ್ನರ್ಶಿಪ್ಪಲ್ಲಿ ಇದ್ದೀರಾ, ನಿಮ್ಮ ಪರ್ಸನ್ ಬರ್ತಾ ಇದ್ದಾರೆ. Because ಇಲ್ಲಿ ಮ್ಯಾಸ್ಕ್ಯುಲೈನ್ ಮತ್ತು ಫೆಮಿನೈನ್ ಎನರ್ಜಿ ಎರಡು ಬ್ಯಾಲೆನ್ಸ್ ಆಗ್ತಿರೋದ್ರಿಂದ ನಿಮ್ಮ ಪರ್ಸನ್ ಕೂಡ ನಿಮಗೆ ಬರ್ತಾ ಇದ್ದಾರೆ. Because ಎರಡು ಇದ್ರೇ ಬ್ಯಾಲೆನ್ಸ್ ಆಗೋದು ಅಲ್ವಾ? ಸೊ ಶಿವಶಕ್ತಿ ಎರಡು ಇದ್ರೇ ಶಿವಶಕ್ತಿ, ಅದೊಂದು ಬೆಲೆ ಅಥವಾ ಅದೊಂದು it's like very wonderful thing, it's a nature. So ಯಾವ್ದಾದ್ರು ಒಂದು ಕಮಿಟ್ ಆಗಿ, ಅಥವಾ ನಿಮ್ಮ ಪರ್ಸನ್ ಯಾರ್ಯಾರೆಲ್ಲ ಬಿಟ್ಟು ಹೋಗಿದ್ದಾರೆ ಅವ್ರು ವಾಪಸ್ ಬರ್ತಾ ಇದ್ದಾರೆ. ಇದು ಬರೀ ಡಿವೈನ್ ಕನೆಕ್ಷನ್ ಮಾತ್ರ ಹೇಳ್ತಾ ಇರೋದು. ನೀವು ಇವಾಗ ಹೀಲ್ ಆಗೋ ನೆಸೆಸರಿ ಇದೆ ನಿಮ್ಮ ಎಲ್ಲ ಸಿಚುಯೇಷನ್ಸಿಂದಲೂ. Because ಕೆಲವೊಬ್ರು ಒಂದೊಂದು ರೀತಿಲಿ ಒಂದೊಂದು ಥರ ಹರ್ಟ್ ಆಗಿದ್ದಾರೆ, ಕೆಲವೊಬ್ರು ರಿಲೇಷನ್ಶಿಪ್ಪಲ್ಲಿ ಹರ್ಟ್ ಆಗಿದ್ದಾರೆ, ಕೆಲವೊಬ್ರು ಕರಿಯರಲ್ಲಿ ಹರ್ಟ್ ಆಗಿದ್ರೆ, ಕೆಲವೊಬ್ಬರು ಫ್ಯಾಮ್ಲಿ ರಿಲೇಟೆಡ್ ಆಗಿ ಹರ್ಟ್ ಆಗಿದ್ರೆ, ಕೆಲವೊಬ್ರು ಫ್ರೆಂಡ್ಸ್ ರಿಲೇಟೆಡ್ ಹರ್ಟ್ ಆಗಿದ್ರೆ. So you need to heal yourself ಅಂತ ಹೇಳ್ತಾ ಇದ್ದಾರೆ. ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ ಕೂಡ. ಆ್ಯಂಡ್ ಆಲ್ಸೋ ನಿಮ್ಮ ಜೀವನದಲ್ಲಿ ನೀವು ನಿಮ್ಮ ಫ್ರೆಂಡ್ಸ್ನ ಕಳ್ಕೊಂಡಿದ್ರೆ ಅಥವಾ ನಿಮ್ಮ ಒಂದು ಫ್ಯಾಮ್ಲಿನ ಕಳ್ಕೊಂಡ್ರೆ ನಿಮಗೆ ಒಂದು ಸೋಲ್ಫುಲ್ ಕನೆಕ್ಷನ್ ನಿಮ್ಮ ಕಡೆಗೆ ಬರ್ತದೆ. Guys, I'm really sorry, I am literally not feeling well. ನಂಗೆ ತುಂಬ ಹುಷಾರಿಲ್ಲ, but still I am making video for you because ನನಗೆಲ್ಲೋ ಒಂದು ಕಡೆ ನೀವು ನನಗೋಸ್ಕರ ವೇಟ್ ಮಾಡ್ತಾ ಇರ್ತೀರಾ, ಅದಕ್ಕೋಸ್ಕರ ವೀಡಿಯೋ ಮಾಡಬೇಕು ಅನ್ನೋದು ತುಂಬ ತಲೆಯಲ್ಲಿತ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. You can see ನಂಗೆ ಮಾತು ಕೂಡ ಆಡೋಕ್ಕಾಗ್ತಿಲ್ಲ. Please forgive my pronunciation, ನನಗೆ ಪದಗಳು ಬರ್ತಾ ಇಲ್ಲ, ಓಕೆನಾ? ರೈಟ್ ನಾವು ನೀವೇನು ರಿಲೀಸ್ ಮಾಡಬೇಕು ನಿಮ್ಮ ಒಂದು ಐಸೋಲೇಷನಿಂದ? ಯಾರ್ಯಾರೆಲ್ಲ ಒಬ್ಬಂಟಿಯಾಗಿ ನಾನು ಐಸೋಲೇಟ್ ಆಗ್ತೀನಿ, ನಾನು ಒಬ್ಬನೇ ಇರ್ತೀನಿ, ಒಬ್ಬಳೇ ಇರ್ತೀನಿ, ನನಗೆ ಯಾರೂ ಬೇಡ ಅಂತ ಯಾರ್ಯಾರೆಲ್ಲ ಅಂದ್ಕೊಳ್ತಿದ್ದೀರಾ, ಅದರಿಂದ ಆಚೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಲಿಟ್ರಲಿ ಐಸೋಲೇಷನಿಂದ ಆಚೆ ಬನ್ನಿ. ನಿಮ್ಮ ಸೈಲೆನ್ಸ್ ತುಂಬ ಪವರ್ಫುಲ್ ಆಗಿದೆ, ಹೌದು, ಬಟ್ ನೀವು ಇವಾಗ ಇನ್ನು ತುಂಬ ಈ ಸತ್ಯ ಮಾತಾಡೋದ್ರಲ್ಲಿ ಅಥವಾ ತುಂಬ ಸೈಲೆನ್ಸಾಗಿ ಏನಿದ್ರೆ ಅದರಿಂದ ಆಚೆ ಬಂದರೆ ನಿಮಗೆ ತುಂಬಾ ಒಳ್ಳೆಯದು. ತುಂಬ ಎಕ್ಸೆಸಿವ್ ಆಗಿ ಬರ್ಡನ್ ಅಥವಾ ಸಾಲಿಟ್ಯೂಡ್ ಇದೆ ನಿಮಗೆ, ಓಕೆನಾ? ಸೊ ನಿಮ್ಮ ಒಂದು ಎಕ್ಸ್ಪ್ರೆಷನಿಂದ ಸ್ಟೆಪ್ ಬ್ಯಾಕ್ ಆಗಿ ಒಂದು ಕಮ್ಯುನಿಯನ್ ಆಗಿ ಅಥವಾ ಒಂದು ಕನೆಕ್ಷನ್ನ ಬಿಲ್ಡ್ ಮಾಡೋದಕ್ಕೆ ಟ್ರೈ ಮಾಡಿ. ನಿಮ್ಮ ಒಂದು ಅಟ್ಲೀಸ್ಟ್ ನಿಮಗೆ ಯಾರ ಜೊತೆ ನಿಮಗೆ ಕನೆಕ್ಷನ್ ಬೇಡ ಅಂದ್ರೂ ಕೂಡ ನಿಮ್ಮ ಜೊತೆ ನೀವು ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡಿ. ಐಸೋಲೇಷನಲ್ಲಿ ನೀವು ಏನು ಮಾಡ್ತಾ ಇದ್ದೀರಾ, ನಿಮ್ಮ ಜೊತೆನೂ ನೀವು ಕನೆಕ್ಟ್ ಆಗ್ತಾ ಇಲ್ಲ. You just not yourself. So try to connect with yourself more. ಇಲ್ಲ ಅದಾಗ್ತಿಲ್ವಾ, ಇಲ್ಲ ನಿಮ್ಮ ಯಾರು ನೀವು ತುಂಬ ಇಷ್ಟಪಡ್ತೀರಾ, ನಾನು ನಂಬ್ತೀರಾ ಅಂತ ಹೇಳೋಕೆ ಹೋಗಲ್ಲ, because ನಂಬಿಕೆ ಅನ್ನೋದು ಅದು ಈಸಿ ಪದ ಅಲ್ಲ. I know, don't trust anyone. ನನ್ನ ಪ್ರಕಾರ don't trust anyone. ಯಾರಿಂದ ನಿಮಗೆ ಏನೋ ಸಿಗಲ್ಲ ಅಥವಾ ಯಾರು ಏನೋ ನಿಮಗೆ, no one helps you. So it's better to trust yourself. ನಿಮ್ಮನ್ನು ನೀವು ನಂಬಿ ನಿಮ್ಮ ಒಂದು ಸಿಚುಯೇಷನ್ನ ನೀವು ತಿಳ್ಕೊಳ್ಳಿ, ಓಕೆನಾ? ಸೊ ನಿಮ್ಮನ್ನು ನೀವು ಕನೆಕ್ಟ್ ಆದರೆ ನಿಮಗೆ ಪ್ರತಿಯೊಂದು ನಿಮ್ಮೊಳಗಿರೋ, ನೀವು ಯಾವಾಗ ನಿಮ್ಮ ಜೊತೆ ಕನೆಕ್ಟ್ ಆಗ್ತೀರಲ್ಲ ನಿಮ್ಮ ಹೈಯರ್ ಸೆಲ್ಫ್ ಜೊತೆ, ಆವಾಗ ನಿಮಗೆ ಸ್ವಂತ ಗೈಡೆನ್ಸ್ ಕೊಡ್ತಾರೆ. ಲೈಕ್ ನಿಮ್ಮ ಒಂದು ಮೈಂಡ್ ಸೆಟ್ಗೆ ನಿಮಗೆ ಏಂಜಲ್ಸ್ ಹಾಕ್ತಾ ಇರ್ತಾರೆ, ಗೈಡೆನ್ಸ್ ಹಾಕ್ತಾ ಇರ್ತಾರೆ. ಸಿ, ನೀನು ಇದು ಮಾಡಿದ್ರೆ ನಿನ್ಗೆ ಇದು ಒಳ್ಳೇದಾಗುತ್ತೆ, ನೀನು ಈ ಸ್ಟ್ರೀಮಿಗೆ ಹೋಗು, ಅಥವಾ ನೀನು ಈ ಕೆಲಸ ಮಾಡು, ಈ ಪರ್ಸನ್ನ ನಂಬೇಡ, ಈ ಪರ್ಸನ್ ನಂಬು, ಈ ಥರ ಎಲ್ಲ ಗೈಡೆನ್ಸ್ ನಿಮಗೆ ಕೊಡ್ತಾ ಇರ್ತಾರೆ, ಓಕೆನಾ?
ಆ್ಯಂಡ್ ನಿಮ್ಮ ಜೀವನದಲ್ಲಿ ಒಂದು ಪವರ್ಫುಲ್ ನ್ಯೂ ಬಿಗಿನಿಂಗ್ ಬರ್ತಾ ಇದೆ, ಫಾರ್ಮ್ ಆಗ್ತಾ ಇದೆ. ನಿಮ್ಮ ಒಂದು ಸೋಲ್ ಪಾತಿಗೆ ಲಿಂಕ್ ಆಗಿರುವಂಥದ್ದು ಒಂದು ಸ್ಪಿರಿಚುವಲ್ ಗಿಫ್ಟ್ ಅಂತಂದರೆ ನೀವು ಏನಕ್ಕೋಸ್ಕರ ಹುಟ್ಟಿದ್ದೀರಾ, ನೀವು ಏನಕ್ಕೋಸ್ಕರ ಈ ಜಗತ್ತಿಗೆ ಬಂದಿದ್ದೀರಾ, ಅದು ನಿಮ್ಮ ಜೀವನದಲ್ಲಿ ಲಿಂಕ್ ಆಗಿರುವಂಥದ್ದು ನಿಮ್ಮ ಜೀವನದಲ್ಲಿ ಮತ್ತು ಅದು ರೀಸ್ಟಾರ್ಟ್ ಆಗ್ತದೆ. ಫಾರ್ ಎಕ್ಸಾಂಪಲ್, ಸಿಂಪಲಾಗಿ ಹೇಳ್ತೀನಿ, I am a fashion designer by profession, but ನನ್ನ ಸೋಲ್ ಪರ್ಪಸ್ ಏನು? To guide people, to help people, to heal people, to be a spiritual leader. So ನಾನು ಈ ಟ್ಯಾರೋ ರೀಡಿಂಗ್ ಸ್ಟ್ರೀಮಲ್ಲಿ ಇದ್ದೀನಿ. ಹಾಗೆ ನಿಮಗೂ ಕೂಡ ನಿಮ್ಮ ಸೋಲ್ ಪರ್ಪಸ್ ಏನಿದೆ ಅದು ನಿಮ್ಮ ಜೀವನದಲ್ಲಿ ಸ್ಟಾರ್ಟ್ ಆಗ್ತದೆ. ಯಾರು ಹೊಸದಾಗಿ ಏನಾದ್ರು ಸ್ಟಾರ್ಟ್ ಮಾಡ್ಕೊಳ್ಬೇಕು ಅಂತ ಇದ್ದೀರಾ, ಬರೀ ಈ ಟ್ಯಾರೋ ರೀಡಿಂಗ್ ಅಂತಲ್ಲ, ಇವಾಗ ಅಕಸ್ಮಾತ್ ನಿಮ್ಗೆ ಯಾರಿಗಾರು ಒಬ್ರಿಗೆ ಇಂಟೀರಿಯರ್ ಡಿಸೈನಿಂಗ್ ಕಲಿಬೇಕು ಅಂತ ಇರುತ್ತೆ, ಇಲ್ಲ ಯಾರಿಗಾರು ಡಾಕ್ಟರ್ ಆಗಬೇಕು ಅಂತ ಇರುತ್ತೆ, ಇಲ್ಲ ನೀವು ಆಲ್ರೆಡಿ ಮ್ಯಾರಿಡ್ ಆಗಿದ್ರೆ ನನ್ನ ಜೀವನದಲ್ಲಿ ಏನೂ ಇಲ್ಲ, but you want to start something new, ನಿಮ್ಮ ಮೈಂಡ್ ಸೆಟ್ಟಿಗೆ ಅದು ಬರ್ತಾ ಇದೆ, ನಾನು ಇದನ್ನು ಮಾಡಬೇಕು, ನಿಮಗೆ ಅದು ಇಂಟ್ರೆಸ್ಟ್ ಎಳೀತಾ ಇದೆ. It's like it start attracting you. ನಿಮ್ಮ ಒಂದು ಸೋಲ್ ಪರ್ಪಸ್ ಏನಿದೆ ಅಲ್ಲ, ಮೈ ಗಾಡ್ ಗೈಸ್, ಸೀರಿಯಸ್ಲಿ ನನ್ನ ಮಾತುಗಳು ತುಂಬ ನನಗೆ ಇರಿಟೇಟ್ ಆಗ್ತದೆ. ನಿಮಗೆ ಇವಾಗ ಯಾವ್ದಾದ್ರು ಒಂದು ವಸ್ತು ನೋಡಿ ಅಥವಾ ಯಾವ್ದಾದ್ರು ಒಂದು ಸಿಚುವೇಶನ್ ನೋಡಿ ಅದು ಅಟ್ರಾಕ್ಟ್ ಮಾಡ್ತದೆ ಅಂತಂದರೆ it's link to your soul, ಅದು ನಿಮ್ಮ ಸೋಲಿಗೆ ಲೈಕ್ ಲಿಂಕ್ ಆಗಿದೆ ಅಂತ. ಈವನ್ ಇವಾಗ ಬ್ಯೂಟಿಷಿಯನ್ ಆಗಬೇಕು, ಇಲ್ಲ ನಾನು ಮೇಕಪ್ ಕಲಿಬೇಕು ಅಂತ ಇದ್ರೂ ಕೂಡ it's link to your soul purpose. ನಿಮ್ಮ ಸೋಲ್ ಪರ್ಪಸ್ ಏನಿದೆ ಅದಕ್ಕೆ ಅದು ನಿಮ್ಮ ಜೀವನದಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಮ ಸ್ಪಿರಿಚುವಲ್ ಗಿಫ್ಟ್ಸ್ ಇವಾಗ ಓಪನ್ ಅಪ್ ಆಗ್ತಾ ಇದೆ. That is your blessing. So spiritual gift open ಆದರೆ ಅದಕ್ಕಿಂತ ಒಳ್ಳೆ ಲೈಫ್ ಯಾರಿಗೂ ಇಲ್ಲ, seriously. Because you live for yourself, ನಿಮಗೋಸ್ಕರ ನೀವು ಬದುಕ್ತೀರಾ, ನೀವು ಮಾಡೋ ಕೆಲಸದಲ್ಲಿ ಖುಷಿ ಪಡ್ತೀರಾ, ಓಕೆನಾ? ಸೊ ತುಂಬ ಜನಕ್ಕೆ ಅದು ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಮ ಒಂದು ಡಿವೈನ್ ಬ್ಲೂ ಪ್ರಿಂಟ್ ಏನು ಹಾಕಿದ್ದಾರೆ, ಎಷ್ಟು ದಿವಸ ನೀವು ನಿಮಗೆ ಏನು ಬೇಕೋ ಅದು ಮಾಡ್ಕೊಂಬಂದ್ರಿ, ಬಟ್ ಇವಾಗ ನಿಮಗೋಸ್ಕರ ಒಂದು ಡಿವೈನ್ ಬ್ಲೂ ಪ್ರಿಂಟ್ ಹಾಕಿರ್ತಾರೆ ಗೊತ್ತಾ, ನಕ್ಷೆ, ಅದ್ರ ಪ್ರಕಾರ ನಿಮ್ಮ ಜೀವನ ನಡ್ಕೊಂಡು ಹೋಗುತ್ತೆ. ಅವೇಕ್ನಿಂಗ್ಸ್ ಆಗ್ತಾ ಇದೆ ನಿಮಗೆ. ತುಂಬ ತುಂಬ ಜನಕ್ಕೆ ಹಾರ್ಟ್ ಮೇಲೆ ಲೈಕ್ ಡ್ರಾಯಿಂಗ್ಸ್, ಪೇಂಟಿಂಗ್ಸ್, ಡ್ಯಾನ್ಸಿಂಗ್ ಈ ಥರ ತುಂಬ ಒಂದು ಅಟ್ರಾಕ್ಟ್ ಮಾಡುತ್ತೆ. ಆ್ಯಂಡ್ ಒಂದು ಇಲ್ಲ ತುಂಬ ಜನಕ್ಕೆ ಐಡಿಯಾ ಮಾಡುತ್ತೆ, ನಾನು ಈ ಬಿಸ್ನೆಸ್ ಮಾಡಬೇಕು, ಆ ಬಿಸ್ನೆಸ್ ಮಾಡಬೇಕು, ನಾನು ಈ ಪ್ರಾಜೆಕ್ಟ್ನ ಕೈ ಹಾಕಬೇಕು, ಅಥವಾ ಈ ಥರ ಜನಗಳ ಜೊತೆ ಸೇರಬೇಕು. ಇದೆಲ್ಲ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಅವೇಕ್ನಿಂಗ್ ಬರ್ತಾ ಇದೆ, ಸ್ಪಿರಿಚುವಲ್ ಗಿಫ್ಟ್ಸ್ ಓಪನ್ ಆಗ್ತಾ ಇದೆ, ನಿಮ್ಮ ಸೋಲ್ ಆ್ಯಕ್ಟಿವೇಟ್ ಆಗ್ತಾ ಇದೆ, ನಿಮ್ಮ ಪರ್ಪಸ್ಗೋಸ್ಕರ ನಿಮ್ಮ ಸೋಲ್ ಆ್ಯಕ್ಟಿವೇಟ್ ಆಗ್ತದೆ. It's really really beautiful. ತುಂಬ ಖುಷಿ ಆಯ್ತು ಆ್ಯಕ್ಚುಲಿ ನನಗೆ ಕೇಳಿ. ಶೇರ್ ಅಡ್ವೈಸ್ ಇಷ್ಟು, ನಿಮ್ಮ ವರ್ಕ್ನ ಎನ್ಕರೇಜ್ ಮಾಡಿ, ನಿಮ್ಮ ಹೀಲಿಂಗ್ ವೈಬ್ರೇಷನ್ಸಿಂದ ನೀವು ಎಷ್ಟು ಹೀಲ್ ಆಗ್ತೀರಾ, ನಿಮ್ಮ ಆಗಿರೋ ನೋವುಗಳನ್ನ, ನಿಮ್ಮ ಒಂದು ಇನ್ನರ್ ಚೈಲ್ಡ್ನ ಎಷ್ಟು ಹೀಲ್ ಮಾಡ್ತೀರಾ ಅಷ್ಟು ನಿಮಗೆ ಬೆನಿಫಿಷಿಯಲ್ ಆಗುತ್ತೆ. ನಿಮಗೆ ಆಗ್ತಾ ಇಲ್ವಾ, ನಿಮಗೆ ನೀವಾಗ ನೀವು ಖುದ್ದಾಗಿ ಹೀಲ್ ಆಗೋದಕ್ಕೆ ಆಗ್ತಾ ಇಲ್ವಾ, ಮ್ಯೂಸಿಕ್ನ ಕೇಳಿ, ಮಂತ್ರ ಚಾಂಟ್ ಮಾಡಿ, ಸಿಂಗಿಂಗಿಗೆ ಹೋಗಿಲ್ಲ ಇಲ್ಲ ಹಾಡು ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ, ಒಂದು ಸೌಂಡ್ ಥೆರಪಿ ತಗೊಳ್ಳಿ. ಇದರಿಂದ ನಿಮ್ಮ ಒಂದು ಫ್ರೀಕ್ವೆನ್ಸಿ ಕೂಡ ರೈಸ್ ಆಗುತ್ತೆ, ಇದರಿಂದ ನಿಮ್ಮ ಒಂದು ಇಚ್ಛೆಗಳೇನಿದೆ ಅದು ಕೂಡ ಮ್ಯಾನಿಫೆಸ್ಟ್ ಆಗುತ್ತೆ. ಆ್ಯಂಡ್ ಆಲ್ಸೋ ಏಂಜಲ್ ಗೈಡೆನ್ಸ್ನ ಕೂಡ ಕೇಳಿಸ್ಕೊಳ್ಳಿ. ನಿಮ್ಮ ಒಂದು ಇನ್ನರ್ ವಿಸ್ಡಮ್ ಅಥವಾ ನಿಮ್ಮ ಒಂದು ಗಟ್ ಫೀಲಿಂಗ್ ಏನು ಹೇಳ್ತಾ ಇದೆ, ನಿಮ್ಮ ಒಳಗಡೆ ಏನು ಹೇಳ್ತಾ ಇದೆ, ಗೋ ಫಾರ್ it. ಬೇರೆ ಇನ್ಯಾರ್ದು ಅಲ್ಲ, ನಿಮ್ಮ ಒಳಗಡೆ ಅದು ಗಟ್ ಫೀಲಿಂಗ್ ಅಂತೀವಿ ಗೊತ್ತಾ, ಇಂಟ್ಯೂಷನ್ ಅಂತೀವಿ ಗೊತ್ತಾ, ಅದನ್ನು ಫಾಲೋ ಮಾಡಿ ದಯವಿಟ್ಟು. ಸೊ ಇದು ನಿಮ್ಮ ಮೆಸೇಜ್.
ನಿಮ್ಮ ಜೀವನನ ಒಂದು ಕ್ರಿಯೇಟಿವಿಟಿಯಿಂದ ಫುಲ್ಫಿಲ್ ಮಾಡಿ, ಏನಾದ್ರು ಒಂದು ಕ್ರಿಯೇಟ್ ಮಾಡಿ, ಇಲ್ಲ ಒಂದು ಸೌಂಡ್ನ ರಿಸೀವ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಲ್ ಆಗಿ at least through music or chanting, anything. And here ನಿಮ್ಮ ಒಂದು ಚಾನಲ್ ಮೆಸೇಜ್ ಏನು ಅಂತಂದರೆ, ನಿಮ್ಮ ಒಂದು ಜೀವನ ಏನಿದೆ ಅದು ಕಂಪ್ಲೀಟಾಗಿ ಒಂದು ಡಿವೈನ್ ಬ್ಲೆಸ್ಸಿಂಗ್ಸಿಂದ ಸರೌಂಡ್ ಆಗಿದೆ, ಓಕೆನಾ? ನಿಮ್ಮ ಸುತ್ತಮುತ್ತ ಡಿವೈನ್ ಎನರ್ಜೀಸ್ ತುಂಬ ಇದೆ. ನಿಮ್ಮ ಜೀವನದಲ್ಲಿ ಒಂದು ಸೇಕ್ರೆಡ್ ಯೂನಿಯನ್ ಫಾರ್ಮ್ ಆಗ್ತಾ ಇದೆ. ನಿಮ್ಮ ಜೊತೆನೇ ಆಗಿರ್ಬೋದು, ಇಲ್ಲ ನಿಮ್ಮ ಪರ್ಸನ್ ಜೊತೆ ಆಗಿರ್ಬೋದು. ಯೂನಿಯನ್ ಅಂತೂ ಖಂಡಿತ. ಯೂನಿಯನ್ ಅಂತ ಅಂದ್ರೇನು? ನಮ್ಮ ಒಂದು ಸೋಲ್ ಪರ್ಪಸ್ಗೆ ನಾವು ಹೊಂದ್ಕೊಳ್ಳೋದು. ಸೊ ಇಲ್ಲ ಅಂತಂದರೆ ನಿಮ್ಮ ಪರ್ಸನ್ ಜೊತೆ ನೀವು ಯೂನಿಯನ್ ಆಗೋದು. ಇವೆರಡರಲ್ಲೂ ಒಂದಾಗುತ್ತೆ. ನಿಮ್ಮ ಪರ್ಸನ್ ಆಲ್ರೆಡಿ ನಿಮ್ಮ ಲೈಫಲ್ಲಿ ನಿಮ್ಮ ಪರ್ಸನ್ ಎಕ್ಸಿಸ್ಟ್ ಆಗಿದ್ದರೆ ನೀವು ನಿಮ್ಮ ಜೊತೆ ಯೂನಿಯನ್ ಆಗ್ತೀರಾ. ಇಲ್ಲ ನನ್ನ ಹಸ್ಬೆಂಡ್ ಅಥವಾ ನನ್ನ ಪಾರ್ಟ್ನರ್ ನನ್ನ ಜೊತೆ ಇಲ್ಲ ಅಂತಂದರೆ ನಿಮ್ಮ ಪಾರ್ಟ್ನರ್ ಜೊತೆ ಯೂನಿಯನ್ ಆಗ್ತೀರಾ. It could be either ways, ಓಕೆನಾ? ನಿಮ್ಮ ಒಂದು ಸೈಲೆನ್ಸ್ ಏನು ತುಂಬ ಇಟ್ಕೊಂಡಿದ್ರೆ ಅದನ್ನ ರಿಲೀಸ್ ಮಾಡಿ. ತುಂಬ ಸೈಲೆನ್ಸ್ ಆಗಿ ಅದು ನಿಮ್ಮ ಸೈಲೆನ್ಸ್ ನಿಮ್ಮನ್ನ ಹಿಡಿದಿಟ್ಕೊಂಡಿದೆ, ಅದನ್ನ ರಿಲೀಸ್ ಮಾಡಿ. ನಿಮ್ಮ ಒಂದು ವಾಯ್ಸ್ ಏನಿದೆ, it's meant to be heard. ಎಲ್ಲರಿಗೂ ಕೇಳಿಸ್ಬೇಕು ನಿಮ್ಮ ಮಾತು, ನಿಮ್ಮ voice. So come to light. ನಿಮ್ಮ ಜೀವನದಲ್ಲಿ ಬೆಳಕಿಗೆ ಬನ್ನಿ, ಕತ್ಲೆಯಲ್ಲಿ ಕೂರಬೇಡಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಸಿಚುಯೇಷನ್ ನಿಮಗೆ ಗೊತ್ತಿರುತ್ತೆ, ಯಾವ ಕತ್ಲಲ್ಲಿ ನೀವು ಕೂತಿದ್ದೀರಾ, ಯಾವ ಬೆಳಕಿಗೆ ನೀವು ಬಂದಿರಬೇಕು ಅಂತ. ಸೊ ಒಂದು ಪವರ್ಫುಲ್ ನ್ಯೂ ಬಿಗಿನಿಂಗ್ ಆಗ್ತಾ ಇದೆ. ನಿಮ್ಮ ಒಂದು ಸೋಲ್ ಪರ್ಪಸ್ ಏನಿದೆ ಅದು ಸ್ಟಾರ್ಟ್ ಆಗ್ತಾ ಇದೆ ನಿಮ್ಮ ಲೈಫಲ್ಲಿ ಇನ್ ಅಪ್ಕಮಿಂಗ್ ಡೇಸ್. ನಿಮ್ಮ ಒಂದು ಸೌಂಡ್ ಮ್ಯೂಸಿಕ್ ಏನಿದೆ ಅದು ನಿಮ್ಮ ಒಂದು ಟ್ರೂತ್ ಅನ್ನೋದು ತೋರಿಸುತ್ತೆ. ಆದಷ್ಟು ಮ್ಯೂಸಿಕ್ ಕೇಳಿ, ಆದಷ್ಟು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ, ನಾನು ಅದು ಇದು ಅಂತ ಹೇಳಲ್ಲ, ನಿಮಗೆ ಯಾವ್ದು ಇಷ್ಟ ಆಗುವಂಥ ಮ್ಯೂಸಿಕ್ಸ್ ಇರುತ್ತೆ ಅದನ್ನ ಕೇಳಿ. ನೀವು ತುಂಬ ಡಿವೈನ್ಲಿ ಗೈಡೆಡ್ ಆಗಿದ್ದರೆ ಯಾವಾಗಲೂ. ಸೊ I hope ಈ ರೀಡಿಂಗ್ ಒಂದು ತುಂಬ ನಿಮಗೆ ಇಷ್ಟ ಆಗಿದೆ. ಇಫ್ ನಿಮಗೆ ರೆಸೊನೇಟ್ ಆಗಿದ್ದರೆ ದಯವಿಟ್ಟು 444 ಅಥವಾ 1010 ಅಂತ ಕಮೆಂಟ್ ಮಾಡಿ, ಓಕೆನಾ? So that I can understand ನಿಮಗೆ ರೀಡಿಂಗ್ ರೆಸೊನೇಟ್ ಆಗಿದೆ ಅಂತ. ಆ್ಯಂಡ್ ಆಲ್ಸೋ ನಿಮ್ಮ ಅನಿಸಿಕೆ ಏನಿದೆ ಈ ಒಂದು ರೀಡಿಂಗ್ ಮೇಲೆ ಅದನ್ನು ಕೂಡ ನನಗೆ ತಿಳಿಸಿ. ಬರೀ 444 1010 ಅಲ್ದಲೆ ನಿಮ್ಮ ಒಂದು ಟ್ರೂ ಫೀಲಿಂಗ್ಸ್ ಏನಿದೆ ಈ ಒಂದು ರೀಡಿಂಗ್ ಬಗ್ಗೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. So thank you so much, love you all, have a great day, bye. Hello pile 2, welcome back to the video. So ನೀವು ಯಾವ ಥರ ಪರ್ಸನ್ ಅಂತಂದರೆ, you are just ನಿಮ್ಮ ಬಗ್ಗೆ ಯೋಚನೆ ಮಾಡ್ತೀರಾ, which is really great. You are so like self focused. ನಿಮ್ಮ ಮೇಲೆ ನಿಮ್ಗೆ ತುಂಬ ಪ್ರೀತಿ ಇದೆ, ಸೆಲ್ಫ್ ಲವ್ ಜಾಸ್ತಿ ಇದೆ, ಸೆಲ್ಫ್ ಕೇರ್ ಜಾಸ್ತಿ ಇದೆ. ಆ್ಯಂಡ್ ನಿಮ್ಮ ಜೀವನದಲ್ಲಿ ಕ್ಲಾರಿಟಿ ಅನ್ನೋದು ತುಂಬಾ ಇದೆ. You are not a confused person. ಅಥವಾ ನೀವು ಇನ್ನೊಬ್ರಿಗೋಸ್ಕರ ಅಥವಾ ಇನ್ನೊಬ್ಬರಿಂದ ಯಾವತ್ತೂ ಬದುಕಲ್ಲ, ನಿಮಗೋಸ್ಕರ ನೀವು ಬದುಕ್ತೀರಾ. ಏನೇ ಗೈಡೆನ್ಸ್ ಬೇಕು ಅಂತಂದ್ರೂ ಕೂಡ ನಿಮ್ಮನ್ನು ನೀವು ಕೇಳ್ಕೊತೀರಾ. ಆ್ಯಂಡ್ ತುಂಬ ಕ್ಲಾರಿಟಿ ಇರುವಂಥ ಪರ್ಸನ್ ಅನ್ನೋದು ನನಗಿಲ್ಲಿ ಅರ್ಥ ಆಗ್ತಿದೆ, ಓಕೆನಾ? So let's see what are the things for you. ಯಾವ ಎನರ್ಜಿಲಿ ರೈಟ್ now ಇದ್ದೀರಾ? Oh shit. So what current energy are you in? What energy surrounds you right now? ಯಾವ ಎನರ್ಜಿಲಿ ಇದ್ದೀರಾ ರೈಟ್ now?
Okay, message from angels. ನಿಮಗೆ ಏಂಜಲ್ಸಿಂದ ಏನು ಮೆಸೇಜ್ ಇದೆ? ಓಕೆ, ಏನು ರಿಲೀಸ್ ಮಾಡ್ಬೇಕು ನೀವು? ಓಕೆ, ಡಿಫ್ರೆಂಟ್. ಏನು ಬ್ಲೆಸ್ಸಿಂಗ್ಸ್ ಬರ್ತದೆ ನಿಮಗೆ? And what's the advice for you? ನಿಮ್ಮ ಅಡ್ವೈಸ್. ಓಕೆ, ರೈಟ್ ನಾವು ನೀವು ಒಂದು ಟ್ರಾನ್ಸಿಷನಲ್ಲಿದ್ದೀರಾ, ಒಂದು ಪೀರಿಯಡ್ ಆಫ್ ಟ್ರಾನ್ಸಿಷನಲ್ಲಿದ್ದೀರಾ. ತುಂಬ ಜನ ಇಲ್ಲಿ ರೈಟ್ ನಾವು ನಿಮ್ಮ ಪ್ಲೇಸಸ್ನ ಶಿಫ್ಟ್ ಮಾಡಿದ್ದೀರಾ, ಒಂದು ಊರಿಗೆ ಇನ್ನೊಂದು ಊರಿಂದ ಹೋಗಿದ್ದೀರಾ, ಇಲ್ಲ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಿದ್ದೀರಾ, ಇಲ್ಲ ಬೇರೆ ಊರಲ್ಲಿ ಓದ್ತಾ ಇದ್ರೆ ನಿಮ್ಮ ಮನೆಗೆ ಬಂದಿದ್ದೀರಾ. ಏನೋ ಒಂದು ಇಲ್ಲಿ ಮೂವಿಂಗ್ ಆಗಿದೆ. ಓಕೆನಾ, ನಿಮ್ಮ ಜೀವನದಲ್ಲಿ ನನಗೆ ತುಂಬ ಕಾಣಿಸ್ತಾ ಇದೆ. ತುಂಬ ಜನ ಶಿಫ್ಟ್ ಆಗಿದ್ದೀರಾ ಇಲ್ಲಿ. It could be like in every way. ತುಂಬ ಜನದ ಇಲ್ಲಿ ಟ್ರಾವೆಲಿಂಗ್ ಆಗ್ತಾ ಇದೆ. ಸೊ ಶಿಫ್ಟಿಂಗ್ ಅಂತ ಇಲ್ಲಿ ನಡ್ತಿದೆ. ಆಲ್ಸೋ ನಿಮ್ಮ ಫಿಸಿಕಲ್ ಆ್ಯಂಡ್ ಎಮೋಷ್ನಲಿ ಕೂಡ ನಿಮ್ಮ ಜೀವನದಲ್ಲಿ ಟ್ರಾನ್ಸಿಷನ್ ಆಗಿದೆ. ಯಾರ್ಯಾರೆಲ್ಲ ನೀವು ಚೇಂಜಸ್ ಆಗಿಲ್ಲ ನಿಮ್ಮ ಲೈಫಲ್ಲಿ, ನಿಮ್ಮ ಎಮೋಷನ್ಸ್ ಚೇಂಜ್ ಆಗಿರೋದನ್ನ ನೀವು ನೋಡ್ಬೋದು. ಲೈಕ್ ನೀವು ಫಸ್ಟು ತುಂಬ ಎಮೋಷ್ನಲ್ ಪರ್ಸನ್ ಆಗಿದ್ರೆ ಇವಾಗ ನಿಮ್ಮ ಹಾರ್ಟ್ ತುಂಬ ಸ್ಟ್ರಾಂಗ್ ಆಗಿದೆ. ಇಲ್ಲ ನೀವು ಫಸ್ಟು ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿದ್ರೆ ಇವಾಗ ತುಂಬ ನೀವು ಎಮೋಷ್ನಲಿ ತುಂಬ ವೀಕ್ ಆಗಿದ್ದೀರಾ. ಆ್ಯಂಡ್ ಫಿಸಿಕಲಿ ಕೂಡ ತುಂಬ ಜನ ಇಲ್ಲಿ ವರ್ಕೌಟ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಮೇಲೆ ನಿಮ್ಮ ಹೆಲ್ತ್ ಮೇಲೆ ಫೋಕಸ್ ಮಾಡ್ತಾ ಇದ್ದೀರಾ. ತುಂಬ ಚೇಂಜಸ್ ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಳ್ತೀರಾ, ನಿಮ್ಮ ಹೆಲ್ತ್ ಕಾನ್ಷಿಯಸ್ ಆಗ್ತಾ ಇದ್ದೀರಾ. ಸೊ ಈ ಥರ ಎಲ್ಲ ಚೇಂಜಸ್ ನಿಮ್ಮ ಜೀವನದಲ್ಲಿ ಆಗ್ತಾ ಇದೆ. ಏನೋ ಒಂದು ಮೂಮೆಂಟ್ ನಿಮ್ಮ ಜೀವನದಲ್ಲಿ ರೈಟ್ ನಾವು ಆಗ್ತಾ ಇದೆ, ಅಥವಾ ನಿಮ್ಮ ಸುತ್ತಮುತ್ತ ಆಗ್ತಾ ಇದೆ. ಒಂದು ನ್ಯೂ ಫೇಸ್ನ ನೀವು ಓಪನ್ ಮಾಡ್ತಾ ಇದ್ದೀರಾ ಅಥವಾ ಓಪನ್ ಆಗೋಗಿದೆ ನಿಮ್ಮ ಜೀವನದಲ್ಲಿ. ಒಂದು ನ್ಯೂ ಫೇಸ್ ಸ್ಟಾರ್ಟ್ ಮಾಡಿದ್ದೀರಾ, ಥ್ರೂ ವರ್ಕೌಟ್ ಇರ್ಬೋದು ಅಥವಾ ಥ್ರೂ ಶಿಫ್ಟಿಂಗ್ ಇರ್ಬೋದು, ಆರ್ ಥ್ರೂ ಎಮೋಷ್ನಲ್ ಚೇಂಜಸ್ ಇರ್ಬೋದು, ಯಾವ ರೀತಿನಾರು ಆಗಿರ್ಬೋದು, ಇಲ್ಲ ಸ್ಪಿರಿಚುವಲಿ ಕೂಡ ಆಗಿರ್ಬೋದು. ಇಷ್ಟು ದಿನ ಯಾವ ದೇವರು ಯಾವ ದೇವರು ಇಲ್ಲ ಅಂತ ಅಂತಿದ್ದವರು ಇವಾಗ ಪೂಜೆ ಕಾರ್ಯಗಳನ್ನೆಲ್ಲ ಸ್ಟಾರ್ಟ್ ಮಾಡಿಕೊಂಡು ಅದನ್ನು ಸ್ಟಾರ್ಟ್ ಮಾಡಿದ್ದೀರಾ. ಆ್ಯಂಡ್ ಇಲ್ಲಿ ನೀವು ಸ್ಟಕ್ ಆಗಿಲ್ಲ. ನಾ ಹೇಳಿದೆ ನಿಮಗೆ ತುಂಬ ಕ್ಲಾರಿಟಿ ಇರುವಂಥ ಪರ್ಸನ್ ನೀವು ಅಂತ. Yes, you are not stuck right ನಾವು. ನೀವು ನಿಮ್ಮ ಜೀವನದಲ್ಲಿ ರೀಡೈರೆಕ್ಟ್ ಮಾಡಿದ್ದೀರಾ. ತುಂಬ ಒಂದು ಲೋ ಫೇಸಿಂದ ನೀವು ಸಫರ್ ಮಾಡಿದರೆ ರೈಟ್ ನಾವು ಅದರಿಂದ ಕಂಪ್ಲೀಟಾಗಿ ಶಿಫ್ಟ್, ಕಂಪ್ಲೀಟಾಗಿ ಚೇಂಜಸ್ ನಿಮ್ಮ ಜೀವನದಲ್ಲಿ ಆಗಿದೆ. ನಿಮ್ಮ ಒಂದು ಏಂಜಲ್ಸ್ ನಿಮಗೆ ಏನು ಮೆಸೇಜ್ ಕೊಡ್ತಾ ಇದ್ದಾರೆ?
ನಿಮಗೆ ಏನು ಬೇಕು, ನಿಮ್ಮ ಸೋಲ್ಗೆ ಅಥವಾ ನಿಮ್ಮ ಒಂದು ಮನಸ್ಸಿಗೆ ನಿಮಗೆ ಏನು ನಿಜವಾಗ್ಲೂ ಖುಷಿ ಕೊಡುತ್ತೆ ಅದ್ರ ಮೇಲೆ ಫೋಕಸ್ ಮಾಡಿ ಅಂತ ಹೇಳ್ತಾರೆ. I guess ನೀವು ತುಂಬ ಜನ ಅದನ್ನೇ ಮಾಡ್ತಾ ಇದ್ದೀರಾ ರೈಟ್ ನಾವು. ಅಕಸ್ಮಾತ್ ಮಾಡ್ತಿಲ್ಲ ಅಂತಂದರೆ ನಿಮ್ಮ ಮನಸ್ಸಿಗೆ, ನಿಮ್ಮ ಸೋಲ್, ನಿಮ್ಮ ಆತ್ಮಕ್ಕೆ ಏನು ತೃಪ್ತಿ ಕೊಡುತ್ತೆ, ನಿಮ್ಮ ಆತ್ಮಕ್ಕೆ ಅಕಸ್ಮಾತ್ ಸುಮ್ಮನೆ ಕೂತ್ಕೊಳ್ಳೋದ್ರಿಂದ ನಿಮಗೆ ಆತ್ಮ ಖುಷಿ ಕೊಡುತ್ತಾ? Do that. ನೀವು ಮಲ್ಕೊಳ್ಳೋದ್ರಿಂದ ನಿಮಗೆ ಆತ್ಮ ಖುಷಿ ಕೊಡುತ್ತಾ? Do that. ನೀವು ಡ್ಯಾನ್ಸ್ ಮಾಡೋದ್ರಿಂದ ನಿಮ್ಮ ಆತ್ಮ ಖುಷಿ ಕೊಡುತ್ತಾ? Do that. ನಿಮ್ಮ ಮನಸಾರೆ ನೀವು ಏನು ಖುಷಿ ಪಡ್ತೀರೋ ಅದನ್ನು ಮಾಡಿ ಅಂತ ಹೇಳ್ತಿದ್ದಾರೆ. ನಿಮಗೆ ಕಷ್ಟಪಟ್ಟು ದುಡಿಯೋದ್ರಿಂದ, ಅದು ಮಾಡ್ತೀನಿ ಇದು ಮಾಡ್ತೀನಿ ಸ್ಟ್ರೈವ್ ಮಾಡೋದ್ರಿಂದ ನಿಮಗೆ ಫುಲ್ಫಿಲ್ಮೆಂಟ್ ಬರಲ್ಲ. ನೋ, ನಿಮ್ಮ ಮನಸ್ಸಿಗೆ ಏನಿದೆ ಅಲ್ಲ ಅದ್ರ ಜೊತೆ ಅಲೈನ್ ಆದರೆ ಮಾತ್ರ ನಿಮಗಿಲ್ಲಿ ನಿಮ್ಮ ಮನಸ್ಸು ಖುಷಿ ಪಡೋದು. ನರಿಶ್ your self ಅಂತ ಹೇಳ್ತಾ ಇದ್ದಾರೆ. ಲೈಕ್ ನಿಮ್ಮ ಜೀವನದಲ್ಲಿ ಒಂದು ಬೆಳಕು ಬೇಕು, ಒಂದು ಖುಷಿ ಬೇಕು, ಒಂದು ಜಾಯ್ ಬೇಕು ಈ ಸೇಕ್ರೆಡ್ ಪಾತ್ ಇದು ಮಾಡೋಕ್ಕೆ. ತುಂಬ ಜನಕ್ಕೆ ಅನ್ಸುತ್ತೆ, ಓ ನಾನು ಕಷ್ಟಪಟ್ಟರೆ ನಾನು ಖುಷಿಯಾಗಿರ್ತೀನಿ. ನೋ, ಇಲ್ಲಿ ಅದು ಅನಿಸುತ್ತೆ ನಿಮಗೆ, ಅದು ಕಾಮನ್. ಓ ನಾನು ಈ ಕೆಲಸ ಮಾಡಿದ್ರೆ ನಾನು ತುಂಬ ಖುಷಿಯಾಗಿರ್ತೀನಿ, ಅಥವಾ ನನಗೆ ದುಡ್ಡು ಸಿಕ್ಕಿದ್ರೆ ನಾನು ತುಂಬ ಖುಷಿಯಾಗಿರ್ತೀನಿ, ಅಥವಾ ನನಗೆ ಬಟ್ಟೆ ಸಿಕ್ಕಿದ್ರೆ ತುಂಬ ಖುಷಿಯಾಗಿರ್ತೀನಿ. It's a no no. ನನಗೆ ನಿಜವಾಗ್ಲೂ ನನ್ನ ಪಾಡಿಗೆ ನಾನು ಮಲ್ಕೊಂಡ್ರೆ ನನಗೆ ಖುಷಿ ಸಿಗೋದು. Don't take me wrong, but ನಿದ್ದೆ ಬರಲ್ಲ ನನಗೆ, ಅದೊಂದು ಪ್ರಾಬ್ಲಮ್ ಇದೆ. But I love to sleep, I love to sleep, I love to watch series. This is what makes me happy, literally. I will be honest. ನನಗೆ ಆನೆಸ್ಟ್ ಆಗಿರೋದ್ರಲ್ಲಿ ಏನು ತೊಂದರೆ ಇಲ್ಲ. ನನಗೆ ಇನ್ಯಾವುದು ಖುಷಿ ಕೊಡಲ್ಲ. I like to rest myself. ನನ್ನ ಬಾಡಿಗೆ ರೆಸ್ಟ್ ಬೇಕಾಗಿರುತ್ತೆ, because I do a lot of hard work. ಬರೀ ನನಗೆ ಇದೊಂದೇ ಅಲ್ಲ, ತುಂಬ ಹಾರ್ಡ್ ವರ್ಕ್ ಮಾಡ್ತೀನಿ. ಸೊ ಆದ್ದರಿಂದ ನನಗೂ ರೆಸ್ಟ್ ಬೇಕು ಅನಿಸುತ್ತೆ. ಆ ರೆಸ್ಟ್ ತೊಗೊಂಡಾಗ ನನ್ನ ಮನಸ್ಸಿಗೆ ಖುಷಿ ಆಗುತ್ತೆ, ಒಂದು ನರಿಷ್ಮೆಂಟ್ ಫೀಲ್ ಆಗುತ್ತೆ. So you need to focus on yourself. ನಿಮ್ಮ ಖುಷಿ ಮೇಲೆ ಫೋಕಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಏನು ರಿಲೀಸ್ ಮಾಡಬೇಕು, ಏನೇನೆಲ್ಲ ನಿಮ್ಮ ಓಲ್ಡ್ ವರ್ಷನ್ಸ್ ಇನ್ನೂ ನೀವು ಇಟ್ಕೊಂಡಿದ್ದೀರಲ್ಲ, ಲೈಕ್ ಕೆಲವೊಂದು ಬ್ಯಾಡ್ ಹ್ಯಾಬಿಟ್ಸ್ಗಳು, ಅದನ್ನೆಲ್ಲ ನೀವು ಇವಾಗ ರಿಲೀಸ್ ಮಾಡಬೇಕು. ಅಥವಾ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ ಏನಿತ್ತು, ಹಳೆ ಎಕ್ಸ್ಪೆಕ್ಟೇಷನ್ಸ್, ಅದನ್ನೆಲ್ಲ ಸ್ಟಾಪ್ ಮಾಡಿ, ಕಟ್ ಆಫ್ ಮಾಡಿ ಒಂದು ಹೊಸ ಎಕ್ಸ್ಪೆಕ್ಟೇಷನ್ಸ್, ಹೊಸ ಒಂದು ಬಿಗಿನಿಂಗ್ ಸ್ಟಾರ್ಟ್ ಆಗಬೇಕು ನಿಮಗೆ. ನಿಮಗೆ ನ್ಯೂನೆಸ್ ಬೇಕು, ಹೊಸತನ ಬೇಕು, ಹೊಸತನ ಬೇಕು, ಹೊಸತನ ಬೇಕು ಅಂತ ಪ್ರೆಷರ್ ಹಾಕ್ತಾ ಇದ್ದೀರಾ ಗೊತ್ತಾ ನಿಮ್ಮನ್ನು ನೀವು. ಸ್ಪೆಷಲಿ ವರ್ಕೌಟ್, ನನಗಿಲ್ಲಿ ತುಂಬ ಜನ ಕಣ್ಮುಂದೆ ವರ್ಕೌಟ್ ಮಾಡ್ತಾಯಿದ್ದಾರೆ. ನಿಮ್ಮ ಬಾಡಿನ ಶೇಪ್ಗೆ ತರುವಂಥದ್ದು, ಇಲ್ಲ ಸ್ಟಾರ್ಟಿಂಗ್ ಸಮಥಿಂಗ್ ನೀವು ಫೋರ್ಸ್ ಮಾಡ್ತಾ ಇದ್ದೀರಾ, oh do that, do that, do that, do that, ಇದರಿಂದ ಮಾಡೋದು ನಿನಗೆ ಇದಾಗುತ್ತೆ. Don't force yourself right ನಾವು. ನೀವು ಈ ಟೈಮ್ ನಿಮ್ಮನ್ನು ನೀವು ಫೋರ್ಸ್ ಮಾಡುವಂಥದ್ದಲ್ಲ. ಹೊಸತನ ಇಲ್ಲಿದ್ರೂ ಪರವಾಗಿಲ್ಲ, just be happy, be yourself. ಯಾರಿಗೋಸ್ಕರ ಬದುಕ್ತಾ ಇದ್ದೀರಾ? ನಿಮಗೋಸ್ಕರ ಅಲ್ವಾ? ನಿಮ್ಮ ಆತ್ಮಕ್ಕೆ ಏನು ತೃಪ್ತಿ ಕೊಡುತ್ತೆ, ನಿಮಗೆ ಏನು ಖುಷಿ ಕೊಡುತ್ತೆ ಅದು ಮಾಡಿ. ನೀವು ಕೆಲಸ ಮಾಡೋದ್ರಿಂದ ನಿಮಗೆ ಖುಷಿ ಕೊಡಲ್ಲ. ಹೌದು, ನೀವು ಕೆಲಸ ಮಾಡ್ತೀರಾ, ಒಳ್ಳೆಯದು, it's well and good, but take rest, have faith, don't push yourself, don't force yourself. ಯಾವುದನ್ನು ಕಂಟ್ರೋಲ್ ಮಾಡೋದಕ್ಕೆ ಹೋಗ್ಬೇಡಿ. ಏನು ಬರಬೇಕು ನಿಮ್ಮ ಜೀವನದಲ್ಲಿ ಅದು ನ್ಯಾಚುರಲ್ ಆಗಿ ಬರುತ್ತೆ, ಯಾವನ್ನೂ ಫೋರ್ಸ್ ಮಾಡೋಕೆ ಹೋಗ್ಬೇಡಿ. ನೀವು ವರ್ಕೌಟ್ ಮಾಡಬೇಕಾದ್ರೆ ನಿಮ್ಮ ನ್ಯಾಚುರಲ್ ಆಗೇ ಮನಸ್ಸಿಂದ ಬರುತ್ತೆ. ನೀವು ಒಂದು ಪ್ಲೇಸ್ನ ಇನ್ನೊಂದು ಕಡೆಗೆ ಶಿಫ್ಟ್ ಆಗಬೇಕಾ, ಅದು ನಿಮ್ಮ ಮನಸ್ಸಿಗೆ ನ್ಯಾಚುರಲ್ ಆಗೇ ಬರುತ್ತೆ. ನೀವು ಕೆಲ್ಸಕ್ಕೆ ಸೇರಬೇಕಾ, ಅದು ನ್ಯಾಚುರಲ್ ಆಗೇ ಬರುತ್ತೆ. So everything comes naturally.
ಏನು ನಿಮ್ಮ ಬ್ಲೆಸ್ಸಿಂಗ್ಸ್? ನಿಮ್ಮ ಜೀವನದಲ್ಲಿ ಡಿವೈನ್ ಪ್ರೆಸೆನ್ಸ್ ಎಂಟರ್ ಆಗ್ತಾ ಇದೆ. ಇಷ್ಟು ದಿವಸ ಇರಲಿಲ್ಲ ಅದೊಂದು ಡಿವೈನ್ ಪ್ರೆಸೆನ್ಸ್, ಬಟ್ ಇವಾಗ ಎಂಟರ್ ಆಗ್ತಾ ಇದೆ. ಒಂದು ಸ್ಟ್ರೆಂತ್ ಕೊಡ್ತಾ ಇದೆ, ನಿಮ್ಮ ಮನಸ್ಸಲ್ಲಿ ಪ್ಯೂರಿಟಿ ತರ್ತಾ ಇದೆ, ಗೈಡೆನ್ಸ್ ತೊಗೊಂಬರ್ತಾ ಇದೆ. ಒಂದು ಏಂಜಲಿಕ್ ಮತ್ತು ಸ್ಪಿರಿಚುವಲ್ ಸಪೋರ್ಟ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಇಂಟ್ಯೂಷನ್ ಜಾಸ್ತಿ ಆಗ್ತಾ ಇದೆ ನಿಮಗೆ, ತುಂಬ ಒಂದು ಹೈಟನ್ ಇಂಟ್ಯೂಷನ್ ನಿಮಗೆ ಬರ್ತಾ ಇದೆ. ಒಂದು ಮಿರಾಕ್ಯುಲಸ್ ಅಸಿಸ್ಟೆನ್ಸ್ ಸಿಗ್ತಾ ಇದೆ. ನೀವು ಒಂಟಿಯಾಗಿ ನಾನು ಹೇಳಿದೆ ಅವಾಗಲೇ, ನೀವು ತುಂಬ ಒಬ್ಬರೇ ಇರೋಕ್ಕೆ ಇಷ್ಟಪಡ್ತೀರ ಅಥವಾ ನೀವು ತುಂಬ ನಿಮ್ಮ ಮೇಲೆ ನೀವು ಫೋಕಸ್ ಮಾಡ್ತಾ ಇದ್ದೀರಾ ಅಂತ. ನಿಮ್ಮ ಜೀವನ ಒಂದು ಹೆವನಿಂದ ನಿಮಗೆ ಹೆಲ್ಪ್ ಬರ್ತಾ ಇದೆ. ಅಥವಾ ನಿಮ್ಮ ಜೀವನದಲ್ಲಿ, ನಿಮ್ಮ ಲೈಫಲ್ಲಿ ನೀವು ಯಾರನ್ನಾರು ಕಳ್ಕೊಂಡಿದ್ರೆ ಅಂತಂದರೆ, ಯಾರ್ದಾರು ಡೆತ್ ಆಗಿದ್ರೆ, ನಿಮಗೆ ತುಂಬ ಕ್ಲೋಸ್ ಇರೋರ್ದು, ಕೆಲವೊಬ್ರು ಅಪ್ಪ ಅಮ್ಮ ತೀರ್ಕೊಂಡಿರ್ತಾರೆ, ಕೆಲವೊಬ್ರು ಅಣ್ಣ ತಮ್ಮಂದಿರು ತೀರ್ಕೊಂಡಿರ್ತಾರೆ, ನಿಮ್ಮ ಸೋಲಿಗೆ ಅಟ್ಯಾಚ್ ಆಗಿರೋರು ಯಾರೆಲ್ಲ ನಿಮ್ಮನ್ನು ಬಿಟ್ಟು ಹೊರಟೋಗಿದ್ದಾರೆ, ಅವರು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ ಟು ಗೈಡ್ you. ನೀವು ಒಂಟಿ ಆಗಿರೋದನ್ನ ನೋಡಿ ನಿಮಗೆ ಗೈಡ್ ಮಾಡೋದಕ್ಕೆ, ನಿಮಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇದ್ದಾರೆ ಫ್ರಮ್ ಹೆವನ್. ಅದಂತೂ ಸತ್ಯ. ಅವರ ಎನರ್ಜೀಸ್ ಕೂಡ ನನಗಿಲ್ಲಿ ಕಂಡು ಬರ್ತಾ ಇದೆ. ಓಕೆನಾ? ನಿಮಗೆ ಅಡ್ವಾನ್ಸ್ ಏನು, ಸಾರಿ, ಅಡ್ವೈಸ್ ಏನು? ನಿಮ್ಮ ಅಬಂಡೆನ್ಸ್ಗೆ ಅಥವಾ ನಿಮ್ಮ ಖುಷಿಗೆ, ಅಬಂಡೆನ್ಸ್ ಅಂತಾರೆ ಎಲ್ಲದೂ ಇನ್ವಾಲ್ವ್ ಆಗುತ್ತೆ. ಏನು ನಿಮಗೆ ಅಬಂಡೆನ್ಸ್ ಸಿಗುತ್ತೆ ಅದಕ್ಕೆ ಆ್ಯಕ್ಷನ್ ತಗೊಳ್ಳಿ. ಪ್ರಾಸ್ಪಾರಿಟಿ ಬರ್ತಾ ಇದೆ, ಮೆಟೀರಿಯಲ್ ಆ್ಯಂಡ್ ಸ್ಪಿರಿಚುವಲ್ ಥಿಂಗ್ ಬರ್ತಾ ಇದೆ ನಿಮ್ಮ ಲೈಫಲ್ಲಿ. ನಿಮ್ಮನ್ನು, ನಿಮ್ಮ ವರ್ತ್ನ ನೀವು ನಿಜವಾಗ್ಲೂ, you should know your worth, ಓಕೆನಾ? ಯಾವುದನ್ನು ಹೋಲ್ಡ್ ಬ್ಯಾಕ್ ಮಾಡಬೇಡಿ. ನಿಮ್ಮ ವ್ಯಾಲ್ಯೂನ ನೀವು ಕ್ಲೇಮ್ ಮಾಡ್ಕೊಳ್ಳಿ. ಎಲ್ಲ ರಿಸೀವ್ ಮಾಡೋದಕ್ಕೆ ಓಪನ್ ಆಗಿರಿ. ಯಾವುದ್ಯಾವುದಕ್ಕೆ ನೀವು ಸ್ಟೆಪ್ಸ್ ತೊಗೊಳ್ಬೇಕು ಅದನ್ನ ತೊಗೊಳ್ಳಿ, ಬಟ್ ಫೋರ್ಸ್ ಮಾಡಬೇಡಿ. ನಿಮ್ಮ ವೆಲ್ತ್, ನಿಮ್ಮ ಪರ್ಪಸ್ ನಿಮಗೆ ಬರ್ತಾ ಇದೆ. ವಿಷನ್ ಆಫ್ ವೆಲ್ತ್ ನಿಮಗೆ ಬರ್ತಾ ಇದೆ. You are attracting abundance, ಓಕೆನಾ? ಸೊ your advice ಅದೇ ನಿಮಗೆ, focus on your abundance, focus on your prosperity, ಇನ್ನೇನು ಬೇಡ. ಬಟ್ ತುಂಬ ಜನಕ್ಕೆ ಇಲ್ಲಿ ನಿಮ್ಮ ಸ್ಪಿರಿಟ್ ಗೈಡ್ಸ್ ಬರ್ತಾ ಇದ್ದಾರೆ, ಸ್ಪೆಷಲಿ ಸ್ಪಿರಿಟ್ ಗೈಡ್ಸ್, ಓಕೆನಾ? ಸೊ ನಿಮ್ಮ ಒಂದು ಇವತ್ತಿನ ಚಾನಲ್ ಮೆಸೇಜ್ ಏನು? ಸೊ your channel message ಏನು ಅಂತಂದರೆ, ನಿಮ್ಮ ಲೈಫಲ್ಲಿ ಚೇಂಜಸ್ ಆಗ್ತಾ ಇದೆ. ಎಲ್ಲದನ್ನೂ ನಂಬಿ, ಟ್ರಸ್ಟ್ ಮಾಡಿ, ಮೂಮೆಂಟ್ಗೋಸ್ಕರ ರೆಡಿ ಇರಿ. ಟ್ರೂ ಜಾಯ್ ಯಾರನ್ನಾರು ಹೆಲ್ಪ್ ಕೇಳೋದ್ರಲ್ಲಿದೆ ಅಂತಂದರೆ, ನಿಮಗೆ ನೆಸೆಸರಿ ಇದ್ದಾಗ ಹೆಲ್ಪ್ ಕೇಳಿ. ಆ್ಯಂಡ್ ಎಲ್ಲದರಲ್ಲೂ ಕಂಟ್ರೋಲ್ ಹುಡ್ಕೋದನ್ನ ಬಿಡಿ. ನ್ಯೂ ಬಿಗಿನಿಂಗ್ಸ್ ನಿಮ್ಮ ಜೀವನದಲ್ಲಿ ಅನ್ಫೋಲ್ಡ್ ಆಗೋದಕ್ಕೆ ಬಿಡಿ. ಡಿವೈನ್ ಹೆಲ್ಪ್ ಅಂತಂದರೆ ನಿಮ್ಮ ಸ್ಪಿರಿಟ್ ಗೈಡ್ಸ್ ಹತ್ರ ಇದ್ದಾರೆ, ಬರ್ತಾ ಇದ್ದಾರೆ. ಆದಷ್ಟು ಬೇಗ ನಿಮ್ಮ ಹತ್ರ ಬರ್ತಾರೆ. ಸ್ಪಿರಿಟ್ ಗೈಡ್ಸ್ ಬರ್ತಾರೆ, ಡಿವೈನ್ ಹೆಲ್ಪ್ ಬರ್ತಾ ಇದೆ ಆ್ಯಂಡ್ ಪ್ರಾಸ್ಪರಿಟಿ ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ. ನಿಮ್ಮ ಹಾರ್ಟ್ನ ಓಪನ್ ಆಗಿ ಇಟ್ಕೊಂಡಿರಿ, ಓಕೆನಾ? So this was it. ಅಕಸ್ಮಾತ್ ನಿಮ್ಗೆ ಏನಾದ್ರು ಈ ರೀಡಿಂಗ್ ಇಷ್ಟ ಆಗಿದ್ರೆ 2222 ಅಂತ ಕಾಮೆಂಟ್ ಮಾಡಿ, ಇಲ್ಲ ಅಂತಂದರೆ 3434 ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ, so that I can know ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದೆ, ನಿಮಗೆ ಈ ರೀಡಿಂಗ್ ರೆಸೊನೇಟ್ ಆಗಿದೆ ಅಂತ. So thank you so much. Love you all. Have a great bye.